100 ವರ್ಷಗಳ ನಂತರ ಸುಮಾರು 2125ರಲ್ಲಿ ನಾವು ಮತ್ತು ನಮ್ಮ ಕುಟುಂಬ, ಸ್ನೇಹಿತರು ಎಲ್ಲರೂ ಸಮಾಧಿಯಲ್ಲಿರ್ತೀವಿ. ಅಪರಿಚಿತರು ನಮ್ಮ ಮನೆಯಲ್ಲಿರ್ತಾರೆ. ನಾವು ಶ್ರಮಪಟ್ಟು ಗಳಿಸಿದ್ದೆಲ್ಲವೂ ಅವರಿಗೆ ಹಸ್ತಾಂತರವಾಗಿರುತ್ತೆ. ನಾವು ಗಳಿಸಿದ ದುಡ್ಡು, ಕಾರು, ತಂತ್ರಜ್ಞಾನ ಎಲ್ಲವೂ ಇನ್ನೊಬ್ಬರ ಕೈಗೆ ಹೋಗಿರುತ್ತೆ. ನಮ್ಮ ವಂಶಸ್ಥರಿಗೆ ನಮ್ಮ ನೆನಪುಗಳು ಮಾಯವಾಗಿರುತ್ತೆ. ನಮ್ಮಲ್ಲಿ ನಮಗೆ ಅಜ್ಜನ ತಂದೆ ಯಾರು ಅನ್ನೋದು ಎಷ್ಟು ಮಂದಿಗೆ ಗೊತ್ತು? ನಾವು ಬದುಕಿದ ನೆನಪುಗಳು ಕೆಲವೊಂದು ವರ್ಷಗಳವರೆಗೆ ಉಳಿಯುತ್ತವೆ. ಆದರೆ ಕಾಲಗತಿಯಲ್ಲಿ ಇತಿಹಾಸವು ಮರೆಯಲ್ಪಡುತ್ತವೆ. ನಮ್ಮ ಫೋಟೋಗಳು, ಕಾರ್ಯಗಳು ಎಲ್ಲವೂ ಮರೆಯಾಗುವ ಕಸದ ಬುಟ್ಟಿಗೆ ಹೋಗುತ್ತವೆ. ನಾವು ನೆನಪುಗಳಾಗಿಯೇ ಉಳಿಯಲು ಸಹ ಸಾಧ್ಯವಿಲ್ಲ. ಹೆಚ್ಚು ಸಾಧನೆ, ಹೆಚ್ಚು ಪಡೆಯುವ ಹಂಬಲವೇ ನಾವು ಬದಲಿಸಬೇಕಾದ ವಿಚಾರ.